ಚಿತ್ರದುರ್ಗ ಜಿಲ್ಲಾ ತೋಟಗಾರಿಕಾ ಇಲಾಖೆ ವತಿಯಿಂದ ಮೂರು ದಿನಗಳ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದ್ದು, ಫಲಪುಷ್ಪದ ಜೊತೆಗೆ ವಿವಿಧ ಕಲಾಕೃತಿಗಳು ಜನಸಾಮಾನ್ಯರನ್ನು ಮನಸೂರೆಗೊಂಡವು. ಈ ಕುರಿತು ಒಂದು ವರದಿ. ಚಿತ್ರದುರ್ಗ ಜಿಲ್ಲಾ ತೋಟಗಾರಿಕಾ ಇಲಾಖೆ ಪ್ರತಿ ವರ್ಷ ಫಲಪುಷ್ಪ ಪ್ರದರ್ಶನ ಆಯೋಜಿಸುತ್ತಿದ್ದು, ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಪರಿಕಲ್ಪನೆಗಳೊಂದಿಗೆ ಜನರನ್ನು ಹೆಚ್ಚು ಆಕರ್ಷಿಸುವ ಕೆಲಸ ಮಾಡುತ್ತಿದ್ದು, ಈ ಬಾರಿ ಮಹಿಳಾ ಕೇಂದ್ರಿತ ಕಾರ್ಯಕ್ರಮಕ್ಕೆ ಒತ್ತು ನೀಡಲಾಗಿದೆ. ಮೂವತ್ತೆರಡನೇ ಬಾರಿಯ ಫಲಪುಷ್ಪ ಪ್ರದರ್ಶನ ಹಲವು ವಿಶೇಷತೆಗಳಿಂದ ಕೂಡಿದೆ. ಫಲಪುಷ್ಪ ಪ್ರದರ್ಶನದಲ್ಲಿ ಹಣ್ಣುಗಳಿಂದ ಮೂಡಿಬಂದಿರುವ ವಿವಿಧ ಕಲಾಕೃತಿಗಳು, ತೆಂಗಿನಕಾಯಿ ಮೇಲೆ ಚಿತ್ರಿಸಿರುವ ಆಕೃತಿಗಳು, ಹೊಲ ಉಳುತ್ತಿರುವ ರೈತ, ನಾಟಿ ಮಾಡುತ್ತಿರುವ ಕೃಷಿಕರು, ಬೆಟ್ಟ ಗುಡ್ಡ, ಬೆಟ್ಟದಿಂದ ಕೆಳಗೆ ಹರಿಯುತ್ತಿರುವ ಜಲಪಾತ, ಗ್ರಾಮಗಳಲ್ಲಿ ಸಣ್ಣ ಸಣ್ಣ ರೈತ ಕುಟುಂಬ, ಹೋರಾಟಗಾರರು, ಸಮಾಜಕ್ಕೆಂದೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಮಹಿಳಾ ಸಾಧಕಿಯರು, ನರ್ತನ ಮಾಡುತ್ತಿರುವ ರಾಷ್ಟ್ರಪಕ್ಷಿ ನವಿಲು, ಇತಿಹಾಸ ಸಾರುವ ಮಯೂರವರ್ಮ, ಹಣ್ಣು, ತರಕಾರಿಗಳು ಹಾಗೂ ಇಂದಿನ ಜಂಕ್ ಫುಡ್ ಸೇವನೆಯಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮ, ಹೀಗೆ ಕಣ್ಣಾಡಿಸಿದಲ್ಲೆಲ್ಲ ಹಲವು ಸಂದೇಶ ಸಾರುವ ಕಲಾಕೃತಿಗಳು ಕಣ್ಮನ ಸೆಳೆಯುತ್ತಿವೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ಸರಿತಾ ಯೋಗರಾಜ್, ಫಲಪುಷ್ಪ ಪ್ರದರ್ಶನ ವರ್ಷದಿಂದ ವರ್ಷಕ್ಕೆ ವಿಭಿನ್ನವಾಗಿ ಮೂಡಿಬರುತ್ತಿದೆ. ಬರದ ನಾಡಿನಲ್ಲಿಯೂ ಫಲಪುಷ್ಪ ಪ್ರದರ್ಶನ ಆಕರ್ಷಣೀಯವಾಗಿದೆ ಎಂದರು.
ನಮ್ಗೆಲ್ಲ ಆಸಕ್ತಿ ಬೆಳೆಸ್ಬೇಕು ಅಂತ ಹೇಳಿ ಫಲಪುಷ್ಪ ಪ್ರದರ್ಶನ ಜೊತೆ ಗಿಡಗಳನ್ನು ಮಾರಾಟ ಮಾಡ್ತಾರೆ, ಅಲಂಕಾರಿಕ ಗಿಡಗಳನ್ನು. ನಮಗೆ ತುಂಬಾ ಖುಷಿ ಆಗುತ್ತೆ. ನಮಗೆ ಬೇಕಿರೋದನ್ನೆಲ್ಲ ನಾವು ಯಾವ್ದು ಬೇಕೋ ಸೆಲೆಕ್ಷನ್ ಮಾಡ್ಕೊಂಡು ಮನೆಗೆ ತಗೊಂಡೋಗಿ ಬೆಳೆಸೋದು ಚೆನ್ನಾಗಿರುತ್ತೆ. ಮತ್ತೆ ಮಕ್ಕಳಿಗೂ ಸಮ ಸರಿ ಸಮೇತ ಇದು ಆಸಕ್ತಿ ಮೂಡಿಸುತ್ತೆ. ಯಾಕಂದ್ರೆ ಮಕ್ಕಳನ್ನ ನಾವೆಲ್ಲ ಕರ್ಕೊಂಬಂದು ತೋರಿಸ್ತೀವಲ್ವಾ, ಅವ್ರಿಗೆ ಹೌದು ನಮ್ಮನೇಲಿ ಈ ತರ ಗಾರ್ಡನ್ ಮಾಡ್ಬೇಕಲ್ವಾ ಅಂತ ಅವ್ರಿಗೂ ತುಂಬಾ ಖುಷಿ ಆಗುತ್ತೆ.
ಕಲಾವಿದ ನಾಗರಾಜ ಬೇದ್ರೆ, ಚಿತ್ರದುರ್ಗದ ಕಲಾವಿದರು ರಚಿಸಿರುವ ಅರವತ್ತಕ್ಕೂ ಹೆಚ್ಚು ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಸಾರ್ವಜನಿಕರಿಂದ ಉತ್ತಮ ಪ್ರೋತ್ಸಾಹ ದೊರೆಯುತ್ತಿದೆ ಎಂದು ತಿಳಿಸಿದರು.
ಈ ಜಿಲ್ಲೆಯ ಬುಡಕಟ್ಟು ಹಾಗೂ ನಮ್ಮ ಕಲ್ಲಿನ ಕೋಟೆ ಇರ್ಬೋದು, ನವ್ಯ ಕಲೆ ಇರ್ಬೋದು, ಅದಲ್ಲ ಅದಲ್ದಲೇ ಸಾಂಪ್ರದಾಯಿಕ ಕಲೆ ಇರ್ಬೋದು, ಹೀಗೆ ಅನೇಕ ಅರವತ್ತಕ್ಕೂ ಹೆಚ್ಚು ವಿವಿಧ ಕಲಾಕೃತಿಗಳನ್ನ ನಾವಿವತ್ತು ಎಕ್ಸಿಬಿಷನ್ ಅನ್ನ ಮಾಡಿದ್ದೀವಿ. ಫಲಪುಷ್ಪ ಪ್ರದರ್ಶನದ ಜೊತೆಯಲ್ಲೇ ಇವತ್ತು ಒಂದು ಕಲಾ ಉತ್ಸವ ನಡೆದ ರೀತಿಯಲ್ಲಿ ನಡೀತಾ ಇದೆ.
ಮತ್ತೋರ್ವ ಶಿಲ್ಪಿ ರಾಘವೇಂದ್ರ, ಪ್ರತಿ ಬಾರಿ ಫಲಪುಷ್ಪ ಪ್ರದರ್ಶನದಲ್ಲಿ ಶಿಲ್ಪಕಲೆಗಳು ರಾರಾಜಿಸುತ್ತವೆ. ಜನರ ಅಗತ್ಯತೆ, ವಾಸ್ತವಕ್ಕೆ ಅನುಗುಣವಾಗಿ ಶಿಲ್ಪಕಲೆ ರಚಿಸಿ ಪ್ರದರ್ಶಿಸಲಾಗುತ್ತದೆ ಎಂದು ಹೇಳಿದರು.
ಪ್ರತಿ ವರ್ಷನೂ ಇಲ್ಲಿ ಇಲಾಖೆಯಿಂದ ನಮಗೆ ಬಹಳ ಪ್ರೋತ್ಸಾಹ ಕೊಡ್ತಿದ್ದಾರೆ. ಇಲಾಖೆಯವರು ಕರೆದು ಬಿಟ್ಟು ನಮಗೆ ಅವ್ರಿಗೆ ಯಾವ ತರ ಹೇಳ್ತಾರೋ ಆ ತರ ನಾವು ರಚನೆ ಮಾಡ್ಕೊಡ್ತಾ ಇದೀವಿ. ಒಂದು ಕಲಾಕೃತಿ ಮಾಡೋದಕ್ಕೆ ನಮಗೆ ಹದಿನೈದರಿಂದ ಇಪ್ಪತ್ತು ದಿನ ಆ ಸಬ್ಜೆಕ್ಟ್ ಮೇಲೆ ಹೋಗುತ್ತೆ. ಇದು ಕಬ್ಬಣ ಯೂಸ್ ಮಾಡ್ತಿದೀವಿ, ಪಿ ಒ ಪಿ ಮತ್ತೆ ಪೇಂಟ್ನಲ್ಲಿ ಕೆಲವೊಂದು ಏನೇನು ಆ ಸಂದರ್ಭದಲ್ಲಿ ಬೇಕೋ ಆ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ವರ್ಕ್ ಮಾಡ್ತಾ ಇದ್ದೀವಿ.
ಕಲಾವಿದ ರಮೇಶ್ ಎರಡು ಸಾವಿರದ ಒಂಬತ್ತರಿಂದ ಕಲಾಕೃತಿಗಳನ್ನು ರಚಿಸಿ ಪ್ರದರ್ಶಿಸಲಾಗುತ್ತಿದೆ. ಈ ಬಾರಿ ಮಯೂರವರ್ಮನ ಕಲಾಕೃತಿ ರಚಿಸಲಾಗಿದ್ದು, ಪ್ರತಿ ಬಾರಿ ತಮ್ಮ ಇತಿಹಾಸವನ್ನು ಸಾರುವ ಕಲಾಕೃತಿಗೆ ಹೆಚ್ಚು ಒತ್ತು ನೀಡಲಾಗುತ್ತದೆ ಎಂದರು.
ನಿರಂತರವಾಗಿ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೂ ಕಲಾಕೃತಿಗಳು ಮೂಡಿ ಬರ್ತಾ ಇದೆ. ಸುಮಾರು ಅಲ್ಲಿಗೆ ಉದಾಹರಣೆ ಸಬ್ಜೆಕ್ಟ್ ಈ ವರ್ಷ ಮಯೂರನ್ ಮಾಡಿದ್ದೀವಿ. ಹೋದ ವರ್ಷ ಇದು ರಾಜೇಂದ್ರ ಪ್ರಸಾದ್ ಅವ್ರದ್ದು, ಅಂಬೇಡ್ಕರ್ ಅವ್ರದ್ದು ಮಾಡಿದ್ವಿ. ಹತ್ತು ವರ್ಷ ಕಾಂತಾರದ್ದು ಮಾಡಿದ್ವಿ. ಸುಮಾರು ವರ್ಷದ ವರ್ಷ ಹಂಗೆ ಚೇಂಜ್ ಮಾಡ್ಕೊತ ವರ್ಕ್ ಮಾಡ್ಕೊತ ಬರ್ತಾಯಿದ್ವಿ.
ಸಮಾಜ ಸೇವಕರಾದ ಶ್ವೇತಾ ವಿಶ್ವನಾಥ್ ಈ ಬಾರಿಯ ಫಲಪುಷ್ಪ ಪ್ರದರ್ಶನದಲ್ಲಿ ಮಹಿಳೆಯರಿಗೆ ವಿಶೇಷ ಗೌರವ ನೀಡಲಾಗಿದೆ. ಮಹಿಳೆಯರಿಗೆ ಸಂಬಂಧಿಸಿದ ಕಲಾಕೃತಿಗಳು ಎಲ್ಲರನ್ನೂ ಆಕರ್ಷಿಸುತ್ತಿವೆ ಎಂದು ತಿಳಿಸಿದರು.
ಎಲ್ಲಾ ನಮ್ಮ ಪ್ರಪಂಚದಾದ್ಯಂತ ಇರೋ ಎಲ್ಲಾ ಮಹಿಳೆಯರನ್ನು ಸಹ ಇದರಲ್ಲಿ ತೋರ್ಸ್ಕೊಟ್ಟಿದ್ದಾರೆ. ಪ್ರತಿಯೊಂದು ಸಹ ಸಮೇತ ನಾವು ನೋಡುವಂತದ್ದಾಗಿರುತ್ತೆ. ಎಲ್ಲಾರು ಸಹ ನಾವು ನೋಡ್ಬೋದು. ಇದನ್ನೆಲ್ಲರೂ ಬಂದು ನೋಡಿ ವೀಕ್ಷಣೆ ಮಾಡಿ.
ತೋಟಗಾರಿಕಾ ಸಂಘದ ನಿರ್ದೇಶಕರಾದ ರೀನಾ ವೀರಭದ್ರಪ್ಪ ಹೆಣ್ಣನ್ನು ಸಬಲೆಯಾಗಿ ನೋಡಲಿ ಎಂಬ ಮಹತ್ವಾಕಾಂಕ್ಷೆಯೊಂದಿಗೆ ಕಲಾಕೃತಿಗಳನ್ನು ರಚಿಸಲಾಗಿದೆ. ಹಲವು ವಿಭಿನ್ನತೆಗಳಿಗೆ ಫಲಪುಷ್ಪ ಪ್ರದರ್ಶನ ಸಾಕ್ಷಿಯಾಗಿದೆ ಎಂದು ಹೇಳಿದರು.
ಇದರಲ್ಲಿ ಇವತ್ತು ವಿಶೇಷವಾಗಿ ನೀವು ಕಾಣಬಹುದು, ಹೆಣ್ಣು ಮೂಲ ಅಂತ ಹೇಳ್ತೀವಿ. ಯಾಕಂದ್ರೆ ತಾಯಿಯಾಗಿ, ತಂಗಿಯಾಗಿ, ಅತ್ತೆಯಾಗಿ, ನಾದ್ನಿಯಾಗಿ ಎಲ್ಲಾ ರೀತಿಯಲ್ಲಿ ಹೆಣ್ಣು ತನ್ನನ್ನ ತಾನು ಎಷ್ಟು ಆ, ತೊಡಗಿಸ್ಕೊಂಡಿದ್ದಾಳೆ ಅನ್ನೋದನ್ನ ಬಿಂಬಿಸೋದಕ್ಕೋಸ್ಕರ ಹೆಣ್ಣಿನ ಚಿತ್ರವನ್ನ ಬಿಂಬಿಸಿದೀವಿ.
ಒಟ್ಟಾರೆಯಾಗಿ ಫಲಪುಷ್ಪ ಪ್ರದರ್ಶನ ಸಹಸ್ರಾರು ಮಂದಿಯನ್ನು ಕೈಬೀಸಿ ಕರೆಯುತ್ತಿದೆ.